ಕೂಳೂರು ಪೈಯಲ್ ಪಿ ಆರ್ ಶೆಟ್ನ ಬಲದ ಮಲ್ಲ ಚಾಂತರ್ಲು.
ಆ ಕೂಳೂರು ಪುಯ್ಯಲು ಪಿ ಆರ್ ಶೆಟ್ರ ಬಲ್ಲದ ಮಲ್ಲ ಚಾನ್ಸರ್ಲು ವೀರ ಕರಡು ಬಂದಿಪ್ಪನ ಕೂಳೂರು ಪುಯ್ಯಲು ಪುಯ್ಯಲು ಹದಿಮೂರು ನಲ್ವತ್ತ ಎರಡು ತರ್ಟೀನ್ ಪಾಯಿಂಟ್ ಫೋರ್ ಟೂ.
ನಂದಳಿಕೆ ಶ್ರೀಕಾಂತ ಭಟ್ರನ ಬಲದ ಮಲ್ಲ ಒಂದೇ ನಂಬರ್ದ ಚಾಂತರ್ಲು ವೀರ ಕರೆಟ್.
ಅಣ್ಣ ಅಲ್ಪ ಮೈಕ್.
ಸಮಿತಿದ ಸದಸ್ಯರು ಪ್ರಜ್ವಲ್ ಶೆಟ್ಟಿ ಬಂಟ್ವಾಳ.
ಭಟ್ರನ ಬಲ್ಲದ ಮಲ್ಲ ಒಂದೇ ನಂಬರ್ದ ಚಾಂತರ್ಲು.
ಆ ವೀರ ಕರಡು ಬಂದಿಪ್ಪನ ನಂದಳಿಕೆ ನಂದಳಿಕೆ ಶ್ರೀಕಾಂತ್ ಭಟ್ನ ಬಲ್ಲದ ಮಲ್ಲ ಒಂದಿನ ನಂಬರ್ದ ಹನ್ನೆರಡು ಹದಿನೆಂಟು.
ಅಂಚನೆ ಲೋಕಿ ಮೈಸೂರು. ನಮ್ಮೊಟ್ಟಿಗೆ ಎದುಕೊಂಡೊಂದಿಲ್ಲ.
Twelve point one eight.
ಓ
ಒಂಜಿ ಗಾಡಿ
ಮೋರ್ಲಾ ಪ್ರಾಪ್ತಿ ಗಿರೀಶ್ ಆಳ್ವೇರ್ನ ಬಲದ ಮಲ್ಲ ಚಾಂತರ್ಲು.
ಮೋರ್ಲಾ ಪ್ರಾಪ್ತಿ ಗಿರೀಶ್ ಆಳ್ವೇರ್ನ ಬಲದ ಮಲ್ಲ ವಿಕ್ರಮ ಕರೆ ಬಂದಿಪ್ಪನ ಮೋರ್ಲಾ ಮೋರ್ಲಾ ಪ್ರಾಪ್ತಿ ಗಿರೀಶ್ ಆಳ್ವೇರ್ನ ಹದಿಮೂರು ಐವತ್ತ ಒಂಬತ್ತು ತರ್ಟೀನ್ ಪಾಯಿಂಟ್ ಫೈವ್ ನೈನ್. ನನ್ನ ಪತ್ತಿ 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 ಪತ್ತಿ.
ನಂದಳಿಕೆ ಶ್ರೀಕಾಂತ ಭಟ್ರನ ಸಿ.
ನಂದಳಿಕೆ ಶ್ರೀಕಾಂತ್ ಭಟ್ರ ಬಲ್ಲದ ಮಲ್ಲ ಪೂಜೆ ನಂಬರ್ದ ನಂದಳಿಕೆ
ಅಂಚನೆ ಎನ್ನೊಟ್ಟಿಗೆ
ನಂದಳಿಕೆ
ಮಿತ್ರನ ಬೇಬಿ ಕುಂದರ್ರೆ ಸುದೀಪ್ ಕುಮಾರ್
ನಂದಳಿಕೆ ಸಿ ಹದಿಮೂರು ತೊಂಬತ್ತು ತರ್ಟೀನ್ ಪಾಯಿಂಟ್ ನೈನ್ ಜೀರೋ.
ಆನಂದ ನಿಲಯ.
ಮಾಳ ಆನಂದ ನಿಲಯ ಶೇಖರ್ ಶೆಟ್ಟ ಬಲ್ಲದ ಮಲ್ಲ ರೆಡ್ಡಿ ನಂಬರ್ದ ವಿಕ್ರಮ ಕರೆ ಬಂದಿಪ್ಪನ ಮಾಳ
ಯಜಮಾನ್ರನ್ನ ಪೂರ ಬಂದ್
ಆನಂದ ನಿಲಯ ಬಿ ಹನ್ನೆರಡು ಐವತ್ತ ಏಳು.
ಕಂಬಳ ಬಂಡ
ಕೊಂಡರ್ನ
ಕುರ್ನಾಡು ಗುತ್ತು ಭಂಡಾರದ ಮನೆ ಸೋಮನಾಥ ನಾಯಕರನ್ನ ಬಲ್ಲ ಮಲ್ಲ.
ಹನ್ನೆರಡು ಎಂಬತ್ತ ಒಂಬತ್ತು ಹನ್ನೆರಡು ಎಂಬತ್ತ ಒಂಬತ್ತು ಇತ್ತೆ ಬತ್ತನ ವಿಕ್ರಮ ಕರಡು ಬರಂದಲೇರೆ ಕುರ್ನಾಡು ಗುತ್ತು ಭಂಡಾರದ ಮನೆ ಸೋಮನಾಥ್ ನಾಯಕನಲ್ಲಿ ಕುರ್ನಾಡು ಗುತ್ತು ಹನ್ನೆರಡು ಅರವತ್ತ ಏಳು ಟ್ವೆಲ್ವ್ ಪಾಯಿಂಟ್ ಸಿಕ್ಸ್ ಸೆವೆನ್.
ಚಂದ್ರಪ್ರಕಾಶ್ ಶೆಟ್ರೆ. ಬಂಟ್ವಾಳ ಮಂಗಳೂರು ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರು.
ಏಕಲವ್ಯ ಪ್ರಶಸ್ತಿ
ಮಾಳ ಆನಂದ ನಿಲಯ ಶೇಖರ್ ಶೆಟ್ಟ ಬಲ್ಲದ ಮಲ್ಲ ಒಂದಿನ ನಂಬರ್ದ ಮಾಳ ಆನಂದ ನಿಲಯ
ಎರ್ಲೆನ ಯಜಮಾನರ ವಿನಂತಿ ಮಾಡ್ತಾರೆ.
ಮಾಳ ಆನಂದ ನಿಲಯ ಎ ಹನ್ನೆರಡು ನಲವತ್ತ ಒಂದು ಟ್ವೆಲ್ವ್ ಪಾಯಿಂಟ್ ಫೋರ್ ಒನ್.
ಖಂಡಿತ ಸರ್ಕಾರದ ಪ್ರಶಸ್ತಿ ಕುಡಂಚಿನ ಅವಕಾಶ.
ನಂದಳಿಕೆ ನಂದಳಿಕೆ ಶ್ರೀಕಾಂತ್ ಭಟ್ರ ರಡ್ಡೆ ನಂಬರ್ದ ಬಲ್ಲದ ಮಲ್ಲ ಚಾನ್ಸರ್ಲು ವೀರಕರಡು ಬಂದಿಪ್ರ ನಂದಳಿಕೆ ಬಿ ಹದಿಮೂರು ಹದಿನೇಳು.
ಭಾಸ್ಕರ ಸುಬ್ಬಯ್ಯ ಕೋಟ್ಯಾನ್ನ ಬಲ್ಲದ ಮಲ್ಲ.
ಕೊಳಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾಣ್ಣನ ಬಲದ ಮಲ್ಲ ವಿಭಾಗದ ಚಾನ್ಸರ್ಲು ವೀರಕರಡು ಬರನಿಪುರ ಕೊಳಕ್ಕೆ ಇರುವತ್ತೂರು ಹನ್ನೊಂದು ತೊಂಬತ್ತೈದು. ಬಲ್ಲುದ ಎಲ್ಲಿ ಅಂಚನೆ ಬಲ್ಲದ ಮಲ್ಲ ವಿಭಾಗದ ಏರ್ಲಿನ ಚಾನ್ಸ್ ಮುಗಿಯನ್ ಬರ್ತಂಡು. ಅಡ್ಡಪಲದ ಅಂಜನ ಕನಪಲದ ವಿಭಾಗದ ಏರ್ಲಿನ ಯಜಮಾನ್ರಗುಲ್ ದಯದೀದು ಗಮನಿಸೋಡನ್ನ. ಚಾನ್ಸ್ ಬೇರಿಕ ಕರೆಕ ಜಪ್ಪರಿಗುಲ್ ತಯಾರು ಬರೋಡು ಬಂತ ದಯದೀದು ಕನಪ.
ಮಿಜಾರು ಪ್ರಸಾದ್ ನಿಲಯದಕ್ಕಲು.
ಮಿಜಾರು ಪ್ರಸಾದ್ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟನ ಬಲದ ಮಲ್ಲ ವಿಭಾಗದ ಚಾನ್ಸರ್ಲು ವೀರಕರಣ ಬರ್ನಿಪುರ ಮಿಜಾರ್ ಹನ್ನೆರಡು ಎಪ್ಪತ್ತು.
ಮುಡಾರ್ ಬಜಗೋಳಿ ರಮ್ಯಾ ರತ್ನಾಕರ ಮಡಿವಾಳರನ್ನ ಬಲ್ಲ ಮಲ್ಲರಲು.
ಮುಡಾರ್ ಬಜಗೋಳಿ ರಮ್ಯಾ ರತ್ನಾಕರ್ ಮಡಿವಾಳರನ್ನ ಬಲ್ಲದ ಮಲ್ಲ. ಮುಡಾರ್ ಬಜಗೋಳಿ ರಮ್ಯಾ ರತ್ನಾಕರ್ ಮಡಿವಾಳರನ್ನ ಹದಿಮೂರು ನಲವತ್ತೊಂದು. ಜ್ಞಾನೇಶ್ ರಮೇಶ್ ಮುಕ್ತಾ ಪೂಜಾರನ ಬಲದ ಮಲ್ಲ ವಿಭಾಗದ ಚಾನ್ಸರ್ಲು ಹದಿಮೂರು ನಲವತ್ತೈದು.